ಪಿ ಎಂ ಶ್ರೀ ಶಾಲೆ ಬಿಳಿಕೆರೆಗೆ ಶಾಲಾ ಪ್ರಾರ್ಥನಾ ಸಂದರ್ಭದಲ್ಲಿ ಭೇಟಿ ಕೊಟ್ಟಿದ್ದೇನೆ. ಇದು ಒಂದು ಮಾದರಿ ಶಾಲೆ ಆಗಬೇಕು, ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು. ಎಸ್ ಡಿ ಎಂ ಸಿ ಮತ್ತು ಪೋಷಕರು, ಶಿಕ್ಷಕರು ಒಳ್ಳೆಯ ಸಹಭಾಗಿತ್ವದಿಂದ ಈ ಒಂದು ಬಿಳಿಕೆರೆ ಈ ಹೋಬಳಿ ಹಂತದಲ್ಲಿರುವಂಥ ಶಾಲೆ ಮುಂದೆ ಕೆ ಪಿ ಎಸ್ ಶಾಲೆಯಾಗಿ ಎರಡನೇ ಶಾಲೆಯಾಗಿ ಆಯ್ಕೆಯಾಗುವ ಸಾಧ್ಯತೆಗಳಿವೆ. ಮತ್ತು ನನಗೆ ರಾಜ್ಯ ಮಟ್ಟದಲ್ಲಿ ಪ್ರಗತಿಯನ್ನು ಕೇಳುವಾಗ ಪ್ರತಿ ಮೀಟಿಂಗಲ್ಲೂ ಕೂಡ ಬಿಳಿಕೆರೆ ಪಿ ಎಂ ಶ್ರೀ ಬಗ್ಗೆ ನನಗೆ ಹೆಚ್ಚು ಒತ್ತು ಕೊಟ್ಟು ಮ ಹೇಳ್ತಕ್ಕಂಥದ್ದು. K P S Gowdagere, P M Shri Bilikere, Ranganath ಬಡಾವಣೆ ಹೇಳ್ತಾರೆ. ಇಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಇರುವಂಥದ್ದು, ಭಾಳ ಒಂದು ಇತಿಹಾಸ ಇರುವಂಥ ಒಂದು ಶಾಲೆ ಇನ್ನೂ ಇಂಪ್ರೂವ್ ಆಗಬೇಕು. ನಾವು ಪ್ರಾಮಾಣಿಕವಾಗಿ ಒಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಈ ಶಾಲೆಯ ಸಮಗ್ರ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ವಿದ್ಯಾರ್ಥಿಗಳ ದಾಖಲಾತಿ, ಹಾಜರಾತಿ, ವಿದ್ಯಾರ್ಥಿಗಳು ಸಿಗಬೇಕಾದ ಸೌಲಭ್ಯಗಳು, ಶಿಕ್ಷಕರು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳು ನೀಡುವ ನಿಟ್ಟಿನಲ್ಲಿ ನನ್ನ ಮೇಲ್ವಿಚಾರಣೆ ಯಾವ ರೀತಿ ಗುಣಮಟ್ಟದಿಂದ ಕೂಡಬೇಕು ಅಂತಕ್ಕಂಥದ್ದು. ಸಣ್ಣ ಪುಟ್ಟ ಸಮಸ್ಯೆಗಳಿವೆ, ಇದು ಅದು ಮಾತನಾಡಲಿಕ್ಕೆ ಇದು ವೇದಿಕೆ ಅಲ್ಲ, ಮಳೆ ಬರೋ ಸಾಧ್ಯತೆ ಇರೋದ್ರಿಂದ ತಾವು ಎಲ್ರಿಗೂ ಶುಭವಾಗಲಿ ಮತ್ತು ಚೆನ್ನಾಗಿ ಓದಬೇಕು ಅಂತಕ್ಕಂಥದ್ದು. ಆಗಿಂದಾಗೆ ಈ ಪ್ರೈಮರಿ ಇರ್ಬೋದು, ಉರ್ದು ಶಾಲೆ ಇರ್ಬೋದು ಅಥವಾ ಹೈಸ್ಕೂಲ್ ಇರ್ಬೋದು, ಎಲ್ಲ ಶಾಲೆ ವಿದ್ಯಾರ್ಥಿಗಳನ್ನು ನಾನು ಅಡ್ರೆಸ್ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಸಮಯ ಪಾಲನೆ, ಕರ್ತವ್ಯ ಪ್ರಜ್ಞೆ, ಯಾವುದೇ ನಮ್ಮ ಹಂತದಕ್ಕೆ ಪೋಷಕರು, ಎಸ್ ಡಿ ಎಂ ಸಿ ಅವರು, ಗ್ರಾಮ ಪಂಚಾಯಿತಿಯವರು, ಊರಿನ ಮುಖಂಡರು, ವಿದ್ಯಾರ್ಥಿಗಳ ಪೋಷಕರು ಯಾವುದೇ ದೂರನ್ನು ಕೊಡುವ ಹಂತಕ್ಕೆ ಹೋಗಬಾರದು. ತಾವು ಎಲ್ಲ ಸಮನ್ವಯತೆಯಿಂದ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಳ್ಳೆಯದಾಗಲಿ, ಆಲ್ the best.
ಇಲ್ಲಿಯವರೆಗೆ ಶಾಲೆಯ ಬಗ್ಗೆ ಮತ್ತೆ ನಮ್ಮ ಒಂದು ಪಾಠ ಪ್ರವಚನ ಆಗಿರ್ಬೋದು, ಶೈಕ್ಷಣಿಕ ಗುಣಮಟ್ಟದ ಬಗ್ಗೆ ಉತ್ತಮ ಮಟ್ಟದಲ್ಲಿ ಸಾಗಬೇಕು, ಅದೇ ಒಳ್ಳೆ ಹೆಸರನ್ನು ತಗೋಬೇಕು, ಕೆ ಪಿ ಎಸ್ ಸಿ ಶಾಲೆಯಾಗಿ ಆಯ್ಕೆ ಆಗಿದೆ ಅನ್ನೋ ಒಂದು ಎರಡು ಮಾತುಗಳನ್ನು ಉತ್ತಮ ಮಟ್ಟದಲ್ಲಿ ಶ್ರೀಮಂತವಾಗಿ ಹೇಳಿದ್ದಾರೆ. ಇವರಿಗೆ ನಮ್ಮ ಎಲ್ಲ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾಗಿರತಕ್ಕಂಥ ಅಭಿನಂದನೆಗಳೊಂದಿಗೆ ಚಪ್ಪಾಳೆಯನ್ನು ತಟ್ಟಲಿಕ್ಕೆ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಇಷ್ಟ ಮಾಡ್ತೀನಿ. Thank you sir, thank you very much for giving information about schools. Thank you very much.